Hi friends, welcome back to Prakruthi Halli Vlogs. Friends ನೋಡಿ, ನಾವಿವತ್ತು ಬೆಳಗ್ಗೆ ಬೇಗನೆ ದುರ್ಗಮ್ಮನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಅಲ್ಲಿ ದೇವರಿಗೆ ಅಲಂಕಾರ ಎಲ್ಲ ಮಾಡಿದರು, ಇನ್ನು ಪೂಜೆ ಸ್ಟಾರ್ಟ್ ಆಗಲಿಲ್ಲ. ನಾವಿನ್ನು ಪೂಜೆ ನೋಡಿಕೊಂಡೇ ಹೋಗುವಂತ ವೆಯ್ಟ್ ಮಾಡ್ತಾ ಇತ್ತು.
ಈಗ ಪೂಜೆ ಸ್ಟಾರ್ಟ್ ಆಗತ್ತೆ ನೋಡಿ. ಈಗ ಪೂಜೆ ಎಲ್ಲ ಸ್ಟಾರ್ಟ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಈಗ ನೋಡ್ಕೊಂಡು ಬರೋಣ. ಈಗ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂತು. ಅಲ್ಲೇ ಬರುವಾಗ ನೇಚರ್ ಎಲ್ಲ ನೋಡ್ತು, ತುಂಬ ಖುಷಿ ಆಯ್ತು ನೋಡಿ, ಎಷ್ಟು ಚಂದ ಇದೆ ಅಲ್ವಾ.
ಬಿಳಿ ಕಲರ್ ಮೋಡ ಆಗಿದೆ ನೋಡಿ,
ಮತ್ತೆ ಸ್ವಲ್ಪ ಕಪ್ಪು ಇದೆ, ಅಂದರೆ ಮಳೆ ಮೋಡನೂ ಎಲ್ಲ ಮಿಕ್ಸ್ ಆಗಿದೆ ನೋಡಿ, ಎಷ್ಟು ಚಂದ ಕಾಣುತ್ತೆ,
ಲೈಟ್ ಹನಿತಾ ಇದ್ದಾಗೆ ಉಂಟು ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ
ಚಂದ ಕಾಣುತ್ತೆ, ತುಂಬ ಖುಷಿ ಆಯ್ತು ನಮಗೆ ಅದನ್ನು ನೋಡಿ. ನೋಡಿ, ಒಳ್ಳೆ ಹಿಮ ಹಿಮ ಇದ್ದಾಗೆ ಇದೆ.
ಮೋಡ ಅಂತೂ, ಎಷ್ಟು ಚೆನ್ನಾಗಿ ತೋರುತ್ತೆ ನೋಡಿ. ವಾವ್, ಸೂಪರ್ ತೋರುತ್ತೆ.
ನಾವು ಕೊಡೆ ತಗೊಂಡು ಬಂದ್ವಿ, ಮತ್ತೆ ಮಳೆ ಬಂದು ನೆನ್ಕೊಂಡು ಹೋಗ್ಬೇಕಲ್ಲ, ಮಳೆಗಾಲ ಅಲ್ವಾ. ಮತ್ತು ಬಿಸಿಲು ಮಳೆ ಎಲ್ಲ ಜಾಸ್ತಿನೇ ಆಗ್ತಾ ಇದೆ ನಮ್ಮ ಕಡೆ. ಒಂದು ವಾರದಿಂದ ಮಳೆನೇ ಇಲ್ಲ ಜಾಸ್ತಿ, ಈಗ ಮಳೆ ಇದು ಬಿಸಿಲೇ.
ನೋಡಿ, ಮನೆ ಬಂದ ಮೇಲೆ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಈಗ ನಾವು ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊಳ್ತಿದ್ದೀವಿ. ಈಗ ಮಾವಿನ ಹಣ್ಣು ಸೀಸನ್ ಅಲ್ವಾ, ಹಾಗಾಗಿ ಮಾವಿನ ಹಣ್ಣಿನ ಸಾರು ಮಾಡಿದ್ವಿ ನೋಡಿ. ಚೆನ್ನಾಗಾಗಿತ್ತು, ಒಳ್ಳೆ ಸೂಪರ್ ಆಗಿದ್ದಿತ್ತು ಮಾವಿನ ಹಣ್ಣಿನ ಸಾರು. ಊಟ ಮಾಡಿ ಮತ್ತೆ ಸಿಕ್ತೆ.
ನೋಡಿ, ಇದು ಊಟಕ್ಕಿಟ್ಟಿದ್ದಲ್ಲ ಪ್ಲೇಟು. ಇದು ನೋಡಿ ಹೂವನ್ನು ಅದರ ತೊಟ್ಟಿಂದನೇ ಕಟ್ಟಿರುವುದು ನೋಡಿ. ಇದು ದೇವಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ಕಟ್ಟಿದ್ದು. ಇದು ನೇಯುವುದು ಹೇಗಂತ ನಿಮಗೆ ಬೇಕಂದರೆ ಕಮೆಂಟ್ ಮಾಡಿ, ಅದ್ರ ವಿಡಿಯೋನ ನಾವು ನೆಕ್ಸ್ಟ್ ಮಾಡ್ತೀವಿ.
ಇದಕ್ಕೆ ಹಗ್ಗವನ್ನು ನಾವು ಬಳಸಲಿಲ್ಲ, ಖಾಲಿ ಆ ಹೂವಿನ ತೊಟ್ಟಿಂದನೇ ಆ ಹೂವನ್ನು ನಾವು ಕಟ್ಟಿದ್ದು. ನೋಡಿ ಎಷ್ಟು ಚಂದ ಬಂದಿದೆ.
ಇದಕ್ಕೆ ಹೆಸರೇನು? ವಸಂತ ಜಾಜಿ, ವಸಂತ ಜಾಜಿ ಅಂತಾರೆ ಇದು.
ವಸಂತ ಜಾಜಿ.
ಇದು ನಾವು ಖಾಲಿ ಇದು ಮೊಗ್ಗನ್ನು ಕಟ್ಟಿದ್ದು ನೋಡಿ, ಎಷ್ಟು ಚೆನ್ನಾಗಾಗತ್ತೆ ನೋಡಿ. ಇದು ದಾರ ಉಪಯೋಗಿಸ್ಲಿಲ್ಲ, ಖಾಲಿ ಅದ್ರ ತೊಟ್ಟಿಂದನೇ ಕಟ್ಟಿರೋದು.
ತುಂಬ ಚೆಂದಾಗಿ ಬರುತ್ತೆ ಮತ್ತು ಅರಳಿದಾಗ ಮತ್ತು ಚಂದ ಕಾಣುತ್ತೆ ಇದು.
ಹೌದು, ಇದು ದೇವಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ಕಟ್ಟಿರೋದು.
ಮಾತ್ರ ಇದು ನೀವು ಮುಟ್ಕೊಳ್ಬೋದು. ಈ ಥರ ಕಟ್ಟಿದಾಗ ಅಂಬಡಿ ಹಾಕ್ಕೊಳ್ತೇವಲ್ವ, ಆವಾಗ ಇದನ್ನು ನಾವು ಏನು ಮಾಡ್ಬೋದು ಅಂದರೆ ಮುಟ್ಕೊಳ್ಬೋದು. ತುಂಬ ಚಂದ ಕಾಣುತ್ತೆ ಇದು.
ಹೌದು, ಇದು ಮತ್ತೆ ಅರ್ಲಿದ ಹೂವನ್ನು ನಾವು ಕಟ್ಟಿತ್ತು ಅದು, ಬಟ್ ಆ ಥರ ಕಟ್ಟಲಿಕ್ಕೆ ಕಷ್ಟ ಆಗತ್ತೆ, ಅದ್ರ ದಳ ಎಲ್ಲ ಉದುರತ್ತಲ್ಲ, ಹಾಗಾಗಿ ಅದನ್ನು ನಾನು ದಾರದಲ್ಲಿ ನೇಯ್ದೆ ತೋರಿಸ್ತೆ ಒಂದೇ ನಿಮಿಷ. ನೋಡಿ, ಇದನ್ನು ನಾನು ಮಲ್ಲಿಗೆ ನೇಯ್ತಾರಲ್ಲ ಆ ಥರನೇ ಒಂದು ಸೈಡ್ ಮಾತ್ರ ನೇಯ್ದಿದ್ದು, ಎರಡು ಸೈಡ್ ಕಟ್ಟಿದ್ರು ಇದು ಉದುರಿ ಹೋಗುತ್ತೆ. ಹಾಗಾಗಿ ನೋಡಿ, ಇದು ಹೂ ಅರಳಿದಾಗ ಈ ಥರ ತೋರುತ್ತೆ ನೋಡಿ. ಇದು ಎಲ್ಲ ಟೈಮಲ್ಲಿ ಇರತ್ತೆ ಈ ಹೂ.
ತುಂಬ ಸ್ಮೆಲ್ ಇದು ವಸಂತ ಜಾಜಿ.
ಇದು ಅರಳುವಾಗ ತುಂಬ ಒಳ್ಳೆ ಸ್ಮೆಲ್ ಬರುತ್ತೆ ನೋಡಿ. ಹಿಂದ್ಗಡೆ ಎಷ್ಟು ಚೆನ್ನಾಗಾಗಿದೆ. ಇದು ನಾಳೆ ದೇವಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ಎಲ್ಲ ನೇಯ್ದಿಟ್ಟಿದ್ದು
ದೂರದಲ್ಲಿರುವಾಗಲೇ ಗೊತ್ತಾಗುತ್ತೆ ಈ ಹೂ ಅರಳಿದೆ ಅಂತ ಹೇಳಿ, ಅಷ್ಟು ಸ್ಮೆಲ್ ಇರುತ್ತೆ ಇದರಲ್ಲಿ.
ನೋಡಿ.
ಈಗ ಮಳೆಗಾಲದಲ್ಲಿ ಸ್ವಲ್ಪ ಜಾಸ್ತಿ ಈ ಹೂವು ಆಗೋದು, ಬೇಸಿಗೆಗಾಲದಲ್ಲಿ ಸ್ವಲ್ಪ ಕಡಿಮೆ ಅಂತ ಹೇಳ್ತಾರೆ. ನಿಮ್ಮ ಕಡೆನೂ ಈ ಹೂ ಇದ್ದಿದ್ರೆ ಕಮೆಂಟ್ ಮಾಡಿ ಹೇಳಿ ಆಯಿತಾ.
ಇದರಲ್ಲಿ ವೈಟ್ ಕಲರ್ ಆಗತ್ತೆ. ನಮ್ಮ ಸೈಡ್ ಇರೋದು ಇದು ಪಿಂಕ್ ಮತ್ತು ಸ್ವಲ್ಪ ವೈಟ್ ಮಿಕ್ಸ್ ಇದ್ದಾಗಿದೆ ನೋಡಿ. ಆ ದಾರ ಇಲ್ಲದೆ ಕಟ್ಟಿರೋದು ನೋಡಿ ಎಷ್ಟು ಚೆನ್ನಾಗಿ ತೋರುತ್ತೆ. ಇದಿಷ್ಟು ನಾಳೆ ದೇವಸ್ಥಾನಕ್ಕೆ ತಗೊಂಡು ಹೋಗ್ಲಿಕ್ಕೆ ನಾವು ರೆಡಿ ಮಾಡಿ ಇಟ್ಟಿದ್ದೇವೆ.
ಇದಕ್ಕೆ ಬೇರೆ ಹೆಸರು ಏನಾದರೂ ನೀವು ಕರೀತಾ ಇದ್ರೆ ಕಮೆಂಟ್ ಮಾಡಿ ನೋಡುವ.
ನಿಮಗೂ ಈ ಹೂ ಕಟ್ಟಿದ್ದು ಹೇಗೆ ಅನಿಸ್ತು ಅಂತ ಹೇಳಿ ಆಯಿತಾ, ಈ ಹೂವನ್ನು ನೋಡಿ.
ಇದು ನಾವು ಫಸ್ಟ್ ಟೈಮ್ ನಾನು ಕಟ್ಟಿರೋದು ಇದು. ಈ ಥರ ನೋಡುವ ಅಂತ ಟ್ರೈ ಮಾಡಿ ಕಟ್ಟಿದ್ದು, ಅದು ಯೂಸ್ ಆಯಿತು. ಇದೇ ದಾರ ಇಲ್ಲದೇ ಇನ್ನೊಂದು ಥರನೂ ಕಟ್ತಾರೆ, ಜಡೆ ನೇಯ್ದಾಗೆ ಕಟ್ತಾರೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.